ಹಾ.
ಅಖಿಲಾಂಡ ಕೋಟಿಯ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ ಪಂಚಮುಖದ ಪರಮೇಶ್ವರರ ಅಡಿದಾರ ಒಂದ್ರಗಲ್ಲಿ ಪಡಮಟ್ಟು.
ಯಾರ್ಯವ? ಪಡಮಟ್ಟು.
ಅದೇ ರೀತಿ ಪಂಚಮುಖದ ಪರಮೇಶ್ವರರ ಇನ್ನೊಂದು ಸ್ವರೂಪಿಯಾಗಿರ್ತಕ್ಕಂಥ ಆಂಧ್ರ ರಾಜ್ಯದ ನಲಗೊಂಡ ಜಿಲ್ಲೆಯ ಭುವನಗಿರಿ ತಾಲೂಕಿನ ಕೊಲ್ಲಿಪಕ್ಕಿಯ ಸೋಮನಾಥ ಲಿಂಗದೊಳಗ ಸೋಮವಾರ ದಿನ ಸೂರ್ಯ ಉದಯಕ್ಕೆ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಹಾಲ ಮತಕ್ಕ ಮೂಲ ಗುರುವಾಗಿರ್ತಕ್ಕಂಥ ರೇವಣ ಸಿದ್ಧನ ಪಾದಕ್ಕೂ ಕೂಡ
ಯಾರ್ಯವ? ಸುಕ್ಷೇತ್ರ ಯಾರ್ಯವ? ಆಹಾ. ಏನ್ ಮಾಡ್ಬೇಕತ್ತೀರಿ?
ಅನಂತ ಕೋಟಿ ಭಕ್ತಿ ಪ್ರಣಮಗಳನ್ನು ಸಲ್ಲಿಸುತ್ತ, ಅದೇ ರೀತಿ ರೇವಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ಬರಮದೇವರ ತಾಯಿ ಸೂರಮದೇಯ ಪುಣ್ಯವದ್ರ ಗರ್ಭದಲ್ಲಿ ಜನಿಸಿ ಬಂದ ಕಾಡಿದ ಮಾವ ಕಳವಿ ನಾರಾಯಣಗೌಡರ ಮಗಳ ಕಣ್ಣ ಕಾಮೃತನ ಗೆದ್ದು ತಂದಿರ್ತಕ್ಕಂಥ
ಸಲ್ಲಿಸುತ್ತ. ಅವ್ರ ಯಾರ್ಯವ? ಜನಿಸಿ ಬಂದು ಗೆದ್ದು ತಂದಿರ್ತಕ್ಕಂಥ
ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ಮೊದಲಿತ್ತು, ಇವತ್ತಿನ ಚಡಚಣ ತಾಲೂಕಿನ ಶಿರಡೋಣ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ಲಿಂಗಬೀರದೇವರ ಪಾದಕ್ಕೂ ಕೂಡ ಪಡಮಟ್ಟು.
ಇವತ್ತಿನ ಯಾರ್ಯವ? ಪಡಮಟ್ಟು.
ಅದೇ ರೀತಿ ಲಿಂಗಬೀರದೇವರ ಇನ್ನೊಂದು ಸ್ವರೂಪಿಯಾಗಿರ್ತಕ್ಕಂಥ ಧರಣಿ ಮೇಲೆ ಹುಟ್ಟಿ ಬಂದು ಮಿಕ್ಕಿದ ದೈತನ್ನ ಸಂಹಾರ ಮಾಡಿ ಜಂಬಿಗೆ ಜಮಖಂಡಿ ನಾಡಿನೊಳಗ ಮದ ಏರಿ ಮೆರ್ತಿದ್ದ ಕೋಣೇಶ್ವರ ದೈತ,
ಅವ್ರ ಯಾರ್ಯವ? ಹಾ. ಸಂಹಾರ ಮಾಡಿ ಅಂತ ದೈತ್ಯನ
ಅಂತ ಕೋಣೇಶ್ವರ ದೈತನನ್ನು ಸಂಹಾರ ಮಾಡಿ ಹಿರಿ ಹೋಳಿ ದಂಡೆ ಮೇಲೆ ಗಿರಿಯ ಕೋಣನು ರಚಿರ್ತಕ್ಕಂಥ ಯಾವ ನನ್ನಪ್ಪ ಕರ್ಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಮಗಳನ್ನು ಸಲ್ಲಿಸುತ್ತ, ಅದೇ ರೀತಿ ಕರ್ಸಿದ್ದೇಶ್ವರ ಶಿಷ್ಯನಾಗಿರ್ತಕ್ಕಂಥ ಮಹಾರಾಷ್ಟ್ರ ರಾಜ್ಯದ ಸತಾರ ಜಿಲ್ಲೆ ಫಲಿತಾನ ತಾಲೂಕು ಮೊದಲಿತ್ತು, ಇವತ್ತಿನ ಮಹಾರಾಷ್ಟ್ರ ರಾಜ್ಯದ ಪುಣೆ ಜಿಲ್ಲೆ ಬಾರಾಮತಿ ತಾಲೂಕಿನ
ಸಂಹಾರ ಮಾಡಿ ಯಾರ್ಯವ? ಏನ್ ಮಾಡ್ಬೇಕತ್ತೀರಿ? ಸಲ್ಲಿಸುತ್ತ. ಅವ್ರ ಯಾರ್ಯವ? ಇವತ್ತಿನ ಅದೇ ಬಾರಾಮತಿ ತಾಲೂಕಿನಲ್ಲಿ
ಅದೇ ಬಾರಾಮತಿ ತಾಲೂಕಿನಲ್ಲಿ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯ ಪುಣ್ಯದ ಗರ್ಭದಲ್ಲಿ ಜನಿಸಿ ಬಂದು ಗುರು ಹೇಳಿದ ಮಾತಿಗೆ ಗೋರ್ಯರನ್ನವೆಲ್ಲ ಸಂಚರಿಸಿ ಕೊರತೆ ಗುಡ್ಡಕ್ಕೆ ಹೋಗಿ ಹುಲಿಯಲ್ಲನ್ನು ತಂದು ಗಣ್ಣ ಕಾಶಿ ಗುರುವಿಗುಣಿಸಿರ್ತಕ್ಕಂಥ ಯಾವ ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರ ಜಿಲ್ಲೆ ಮಂಗಳವಾಡ ತಾಲೂಕಿನ
ಜನಿಸಿ ಬಂದು ಸಂಚರಿಸಿ ಯಾರ್ಯವ? ಸುಕ್ಷೇತ್ರ ಹುಲಜಂತಿ
ಮೈಮಾಂತಕ ಮಾಳಿಂಗರನ ಪಾದಕ್ಕೂ ಕೂಡ ಪಡಮಟ್ಟ.
ಪಡಮಟ್ಟು.
ಅದೇ ರೀತಿ ಮಾಳಿಂಗೇಶ್ವರಿಗೆ 4 ಜನ ಮಕ್ಕಳ ತಮ್ಮ ರಬ್ರಾಯ, ಬೀರ್ಮುತ್ತ, ಕಣ್ಮುತ್ತ, ಸೋಮುತ್ತ.
ಯಾರ್ಯಾರವ? ಇವ್ರು 4 ಜನ ಮಕ್ಕಳಿದ್ರು ಕೂಡ
ಇವ್ರ 4 ಜನ ಮಕ್ಕಳಿದ್ರು ಕೂಡ ಒಬ್ಬ ಸಾಕಿದ ಮಗನಾಗಿರ್ತಕ್ಕಂಥ ಯಾವ ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಉಟ್ಗಿ ಗ್ರಾಮದಲ್ಲಿ ತಂದೆ ಯಂಕಣ್ಣ ಗೌಡ ತಾಯಿ ಶಿವಲಿಂಗಮ್ಮನ ಹೊಟ್ಟಿಲ ಹುಟ್ಟಿ ಬಂದು ಕಣಗೇಲಿ ಮಠದ ಕತ್ತೆಯನ್ನು ಕಳೆದೋಡಿಸಿರ್ತಕ್ಕಂಥ ಯಾವ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕು ಮೊದಲಿತ್ತು.
ಯಾರ್ಯವ? ಜತ್ ತಾಲೂಕಿನ ಹುಟ್ಟಿ ಬಂದು ಯಾರ್ಯವ? ಈಗ ನವೀನ.
ಇವತ್ತಿನ ನವೀನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ಜಗ್ಗಿನ ಬಳ್ಳಾರಿ ಸಿದ್ದೇಶ್ವರ ಪಾದಕ್ಕೂ ಕೂಡ
ಯಾರ್ಯವ? ಏನ್ ಮಾಡ್ಬೇಕತ್ತೀರಿ?
ಅನಂತ ಕೋಟಿ ಭಕ್ತಿ ಪ್ರಣಮಗಳನ್ನು ಸಲ್ಲಿಸುತ್ತ, ಅದೇ ರೀತಿ ನನ್ನ ಮ್ಯಾಲಿಗೆ ದಾರಿ ದೀಪವಾಗಿರ್ತಕ್ಕಂಥ ನನ್ನ ಆರಾಧ್ಯ ಗುರುವಾಗಿರ್ತಕ್ಕಂಥ ಯಾವ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಅಲಕ್ನೂರ್ ಕರ್ಸಿದ್ದೇಶ್ವರ ಪಾದಕ್ಕೂ ಕೂಡ ನಮಸ್ಕರಿಸುತ್ತ, ಅದೇ ರೀತಿ ಅಜ್ಞಾನನಂತ ಕತ್ತಲನ್ನು ಹೊಡೆದೋಡಿಸಿ ಜ್ಞಾನದ ಬೆಳಕಿಗೆ ತಂದಿರ್ತಕ್ಕಂಥ ಯಾವ ಅಲಕ್ನೂರ್ ಬಸವಮಸ್ತರಿಗೆ ಕೂಡ ಒಂದು ಸಾರಿ ನಮಸ್ಕಾರಗಳನ್ನ ಹೇಳುತ್ತಾ, ಕಲೆಗೆ ಬೆಲೆ ಕೊಟ್ಟು ಬೆನ್ನಲ್ಲಿ ಬಾಗಿ ನಿಂತಿರ್ತಕ್ಕಂಥ ಯಾವ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಕಡೆ ಹಳ್ಳಿ ಶಿವನಿಗೆ ಗ್ರಾಮದೊಳಗ ಶಿವರಾಯ ಗುರುಗಳಿಗೆ ಕೂಡ ಸತ್ಯ ಸಂಘದೊಳಗ ನಿತ್ಯ ನಿರಂತರವಾಗಿ ಸ್ಮರಿಸಿಕೊಳ್ಳುತ್ತಾ, ಅದಕ್ಕ ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ನಿಲ್ಜಗಿ ಗ್ರಾಮದಲ್ಲಿ ಯಾವ ಬಸವೇಶ್ವರ ಜಾತ್ರೆ ನಿಮಿತ್ತವಾಗಿ ಎರಡು ಮ್ಯಾಗಳನ್ನ ಕುರ್ಸಾರ.
ಸಲ್ಲಿಸುತ್ತ, ಯಾವ ಜಿಲ್ಲಾ ಯವ? ಯಾರ್ಯವ? ಆಹಾ. ನಮಸ್ಕರಿಸುತ್ತ, ಆಹಾ. ಯಾರ್ಯವ? ಹೇಳುತ್ತ, ಯಾರ್ಯವ? ಕಡೆ ಹಳ್ಳಿ ಸ್ಮರಿಸಿಕೊಳ್ಳುತ್ತ, ಏನಾಗದವ? ನಿಲಜಿ ಗ್ರಾಮದಲ್ಲಿ, ಹಾ ಹಾ ಬಸವೇಶ್ವರ ಯಾವ್ಯಾವ?
ಅವು ಯಾವ್ಯಾವಪ್ಪ ಅಂತ ಕೇಳಿದ್ರ, ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ನಿಲ್ಜಗಿ ಗ್ರಾಮದ ವಿಠ್ಠಲ ದೇವರ ಡೋಳಿನ ಗಾಯನ ಸಂಘ, ಇದೊಂದು ದೊಡ್ಡ ಸಂಘ.
ಹಾ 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 ಇದೊಂದು ದೊಡ್ಡ ಸಂಘದ.
ಇನ್ನೊಂದು ನಮ್ಮದೇ ಆಗಿರ್ತಕ್ಕಂಥ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಯಾವ ಅಲಕ್ನೂರ್ ಕರ್ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ, ಇದೊಂದು ಚಿಕ್ಕ ಸಂಘ.
ಯಾವ್ರವ? ಸಣ್ಣ ಸಂಘದ.
ಸಂಘಗಳಲ್ಲಿ ಸಣ್ಣದಿರ್ಲಿ ದೊಡ್ಡದಿರ್ಲಿ ತಪ್ಪಾಗುದು ಬಹಳ ಸಹಜ ತಮ್ಮ.
ತಪ್ಪ ಯಾಕಕ್ಕವು? ತಪ್ಪಾಗಕ್ಕಿಲ್ಲ. ಪುಕ್ಕಟ್ ಗಿಕ್ಕಟ್ ಬಂದಿರೇನು? 10,000 ರೂಪಾಯಿ ನಿಮ್ ಹೆಣ ಚಂದ ಮಾಡ್ಯಾರ ಕಮಿಟಿ ಅವರು, ತಪ್ಪ ಯಾಕಕ್ಕವು?
ಹಂಗಲ್ಲ ತಮ್ಮ.
ಹಾ ಹಾ
10,000 ರೂಪಾಯಿ ನಮ್ಗೆ ಇಬ್ರಿಗೇನು ಚಂದ ಮಾಡಿಲ್ಲ.
ಮತ್ತಾರಿಗೆ ಮಾಡ್ಯಾರು?
ಅದ್ರೊಳಗೆ ನಿಮಗೂ ಕೊಡ್ಬೇಕಾಗ್ತದ.
ನಮಗ್ ಹಿಂದ್ರಾಗಡೆ ನೀವು ಕೊಟ್ರ ಕೊಡಲ್ರ ಕರೆ, ಈಗ ಮುಂದೆ ಕರೆಸಿ ಚಂದ ಮಾಡೋದು ನಿಮಗೆ ಅಲ್ಲ.
ಅದಕ್ಕೆ ಕೊನೆಯದಾಗಿ ಒಂದು ಮಾತನ್ನ ಹೇಳ್ತಾನ.
ಏನ್ ಹೇಳ್ತಿ ಮಾತ?
ನಡೆದ ಮನುಷ್ಯ ಎಡದು ಬಹಳ ಸಹಜ.
ಹೌದಾ?
ಮಾತಾಡದ ನಾಲಿಗೆ ತಪ್ಪುದು ಸಹಜ.
ನಡೆಯುವಂತ ಮನುಷ್ಯ ಎಡುವುದು ಸಹಜ ಅದ, ಮಾತಾಡುವಂತ ನಾಲಿಗೆ ತಪ್ಪುದು ಸಹಜ ಅದ.
ಹೌದು.
ಸಂಜೆಗ್ ಹೋಗೋ ಮುಂದೆ ಅರ್ಧ ರೊಕ್ಕ ಕಟ್ ಆಗೋದು ಸಹಜ ಅದ ತಾರ. ಅವ್ರು ಅರ್ಧ ರೊಕ್ಕ ತಗೊಂಡ್ ಊರಿಗೆ ಹೊಕ್ಕಿ.
ಹಂಗಲ್ಲ ತಮ್ಮ.
ಮತ್ತಂಗೆವ?
ಸಂಜೆಕ್ ನನ್ನ ಅರ್ಧ ರೊಕ್ಕ ಕಟ್ಟಾಗಲ್ ಕರೆ.
ಹಾ ಹಾ ಮತ್ತಾರಿಗೆ?
ನನಗೇನ ಸಿಟ್ಟಿಲ್ಲ. ಮಂಗಳಾರತಿ ಮಗು ನಂತರ ನನ್ನ ಪಗಾರ ಕೊಡುತ್ತೀನಿ, ನನ್ನ ಕಡೆ ಬೇಡಬಾರ್ದು.
ಹೇ, ನಾವು ಪಗಾರ ಇಲ್ದ ಮನಿಗ್ ಹೋಗವ್ರ ಅಲ್ಲೇವ. ಪಗಾರ ಇಲ್ದ ಮನಿಗ್ ಹೋದೇವ್ ಅಂದ್ರೆ ನಮ್ಮ ಹೆಂಡ್ರ ಬಾಗಲ್ದಾಗ ಬೆಲ್ಲುನಿಗೆ ತಗೊಂಡ ನಿಂತಿರ್ತಾರ. ಇವತ್ತು ಹಾಡ್ಕಿಗೆ ಹೋಗಿ ಎಲ್ಲಿ ಅದ ಪಗಾರ ಅಂತ ಹೇಳಿ.
ಹಂಗಾರ ನೀವೆಲ್ಲ ಹ್ಯಾತಿ ಗುಲಾಮ.
ಇಲ್ಲಿ ಕೂತಾರೆಲ್ಲ ಬಾಳ ಮಂದಿ ಹೆಂಡ್ರ ಗುಲಾಮ್ರಿ ಅದಾರು.
ಅದಕ್ಕೆ ಕೊನೆಯದಾಗಿ ಒಂದು ಮಾತನ್ನ ಹೇಳ್ತಾನ.
ಏನ್ ಹೇಳ್ತಿ ಮಾತ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಹೌದು.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಹಾ ಹಾ
ಬಲ್ಲರಿದ್ದು ಬಲ ಇಲ್ಲ. ಸಾಹಿತ್ಯ ಅನ್ನೋದು ಎಲ್ಲರಿಗೂ ಕೊಟ್ಟಿಲ್ಲ ಭಗವಂತ.
ಖರೇದ ಮಾತ.
ಅದಕ್ಕ ಇದೇ ಮಾತನ್ನ ಯಾಕೆ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ನಮ್ಮನ್ನ ಹಾಡಕ ತಂದ ಟೇಜಲ್ ಮೇಲೆ ಚಿತ್ತ ಕುಂತದಲ್ಲ ದೈವ.
ಹಾ ಹಾ ಯಾಕೆವ? ದೈವ.
ಇದಕ್ಕಿಂತ ಬಹಳ ನಾವೇನು ಶಾಣರಲ್ಲ.
ನಮ್ಕಿಂತ ದೈವ ಶಾನೆ ಅದ.
ಅದಕ್ಕ ಎಲ್ಲ ಬಲ್ಲವರಿಲ್ಲ, ಬಲ್ಲರು ಬಾಳಿಲ್ಲ, ಬಲ್ಲರಿದ್ದು ಬಲ ಇಲ್ಲ.
ಹೌದ್ ಹೌದು.
ಸಾಹಿತ್ಯ ಅನ್ನೋದು ಎಲ್ಲರಿಗೂ ಕೊಟ್ಟಿಲ್ಲ ಭಗವಂತ.
ಹೌದ್ ಹೌದವ, ಕೊಟ್ಟಿಲ್ಲವ.
ಅದಕ್ಕ ಏನೋ ತಪ್ಪಾದ್ರೂ ಕೂಡ ತಮ್ಮ ಮನೆ ಮಕ್ಕಳು ತಪ್ಪು ಮಾಡ್ಯಾವ ಅಂತ ತಿಳ್ಕೊಂಡು ಒಪ್ಪನ್ನದ್ರ ಮತ್ತೆ ಸ್ವೀಕಾರ ಮಾಡಿ.
ಹಾ ಹೌದೌದು.
ಅದಕ್ಕೆ ಕೂಡಿರ್ತಕ್ಕಂಥ ದೈವಕ್ಕ ನಮ್ ಜೋಡಿ ಹಾಡ್ಲಿಕ್ಕೆ ಬಂದಿರ್ತಕ್ಕಂಥ ಸರಜೋಡಿ ಕಲಾವಂತರಿಗೂ
ನಿಲ್ಸಿ ಸಂಘಕ್ಕೂ ಕೂಡ
ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ಬಹಳ ಮಾತಾಡಿ ದೈವಕ್ಕೆ ಜಗದು ಬೇಡತ್ತಮ್ಮ.
ಹೇಳುತ್ತಾ ಒಂದು ಕ್ಯಾಲಿ ಹಾಡಿ
ಇನ್ನೊಂದು ಸತ್ಯ ಸುಂದರವಾದ ಕ್ಯಾಲಿ ಹಾಡಿ
ಸರ್ಜೋಡಿ ಮ್ಯಾಲಿಗೆ ಪಾಳೆ ಹೋಗ್ತದೇವ. ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮದಲ್ಲಿ ಬಂದು
ಆಹಾ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಪಂಚಮುಖದ ಪರಮೇಶ್ವರರ ಅಡಿದಾವರಂದಗಳಲ್ಲಿ ಪಡಮಟ್ಟು.
ಪಡಮಟ್ಟು.
ಅದೇ ರೀತಿ ಪಂಚಮುಖದ ಪರಮೇಶ್ವರರ ಇನ್ನೊಂದು ಸ್ವರೂಪಿಯಾಗಿರ್ತಕ್ಕಂಥ ಕೊಲ್ಲಿಪಾಕಿಯ ಸೋಮನಾಥ ಲಿಂಗದಲ್ಲಿ ಸೋಮವಾರ ದಿನ ಸೂರ್ಯ ಉದಯಕ್ಕೆ ಉದ್ಭವಿಸಿ ಬಂದು
ಅದ್ಯಾವ್ದ್ರಿಪ್ಪ?
ಹೊಡೆ, ಹೊಡೆ!
ಹಾಲು ಮತಕ್ಕೆ ಮೂಲ ಗುರುವಾಗಿ ಜಗತ್ತಿಗೆ ಜಗದ್ಗುರುಗಳೆಂದೇ ಪ್ರಸಿದ್ಧರಾಗಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಜಗದಾದಿ ಜಗದ್ಗುರು ರೇವಣ ಸಿದ್ದೇಶ್ವರ ಕರ್ತೃಗದ್ದಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದೇ ರೀತಿ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ಬರಮದೇವರ ತಾಯಿ ಸುರಮದೇವಿಯ ಪುಣ್ಯ ಉದರ ಗರ್ಭದಲ್ಲಿ ಜನಿಸಿ ಬಂದು
ಸಲ್ಲಿಸುತ್ತ ಇವ್ರ ಯಾರಿಪ್ಪ? ಹಾ ಹಾ ಜನಸಿ ಬಂದು
ಆಡಿದ ಮಾವ ಕಳವಿ ನಾರಾಯಣ ಗೌಡನ ಮಗಳ ಕಣ್ಣ ಕಾಮ್ರತೆಯನ್ನು ಗೆದ್ದು ತಂದಿರತಕ್ಕಂಥ
ಇವ್ರ ಯಾರಿಪ್ಪ ನನ್ನಪ್ಪ?
ಯಾವ ವಿಜಯಪುರ ಜಿಲ್ಲಾ ಚಡಚಣ ತಾಲೂಕಿನ ಶಿರಾಡೋಣ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಲಿಂಗ ಬೀರಣ್ಣನ ದೇವರನ್ನು ಕೂಡ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ ಅದೇ ರೀತಿ ಯಾವ ಲಿಂಗ ಬೀರಣ್ಣ ದೇವರ ಇನ್ನೊಂದು ಸ್ವರೂಪಿಯಾಗಿರ್ತಕ್ಕಂಥ ಯಾವ ನನ್ನ ಆರಾಧ್ಯ ಗುರು ಆಗಿರ್ತಕ್ಕಂಥ ಧರಣಿಯ ಮೇಲೆ ಹುಟ್ಟಿ ಬಂದು ಮಿಕ್ಕಿದ ದೈತರನ್ನ ಸಂಹಾರ ಮಾಡಿ ಕೊನೆಗೆ ಬಂದು ಕೋಣೇಶ್ವರ ದೈತ ಜಂಬಿಗೆ ಜಮಖಂಡಿ ನಾಡಿನೊಳಗ ಮದ ಏರಿ ಮೆರಿತಿದ್ದು ಕೋಣೇಶ್ವರ ದೈತ.
ಹಾ ಹಾ ಯಾರಿಪ್ಪ ನನ್ನಪ್ಪ? ಹೌದ ಹೌದ. ಯಾರಿಪ್ಪ ಗುರು? ಹೌದ ಹೌದ. ಹಾ ಹಾ ಹೌದು.
ಅಂತ ಕೋಣೇಶ್ವರ ದೈತನ ಮರ್ದನ ಮಾಡಿ ಕುಂಬಿರಾಯರ ಪಟ್ಟಣನುವಂತ ನಾಮಳಸಿ ಹಿರಿಹೊಳಿ ದಂಡಿ ಮೇಲೆ ಗಿರಿಯ ಕೋನಗನೂರು ಎನಿಸಿರ್ತಕ್ಕಂಥ ಯಾವ ನನ್ನಪ್ಪ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೊಣ್ಣೂರ ಗ್ರಾಮದಲ್ಲಿ ಹಿಂಭಾಗ ನೆಲೆಸಿರ್ತಕ್ಕಂಥ ಯಾವ ನನ್ನ ಆರಾಧ್ಯ ಗುರು ಕರೆ ಸಿದ್ದೇಶ್ವರ ಹಸ್ತಗಳನ್ನ ಮಸ್ತಕ ಮೇಲಿಟ್ಟುಕೊಂಡು ಅದೇ ರೀತಿ ಕರೆ ಸಿದ್ದೇಶ್ವರರ ಪರಮ ಶಿಷ್ಯನಾಗಿರ್ತಕ್ಕಂಥ ಬಾರಾಮತಿ ಗೌಡರ ಹೊಟ್ಟೆಲೆ ಹುಟ್ಟಿ ಬಂದಿರತಕ್ಕಂಥ ಯಾವ ನನ್ನಪ್ಪ ಸಿದ್ಧ ಮಾಳಿಂಗರನ್ನು ಕೂಡ ಸಂದ ಸಂದಿಗೆ ವಂದಿಸುತ್ತಾ ಅದೇ ರೀತಿ ಯಾವ ಮಾಳಿಂಗರಾಯ ನಾಲ್ಕು ಜನ ಮಕ್ಕಳಿದ್ರು ಕೂಡ ಒಬ್ಬ ಸಾಕಿದ ಮಗ ಆಗಿರ್ತಕ್ಕಂಥವ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಉಟ್ಗಿ ಗ್ರಾಮದ ತಂದೆ ಅಂಕನ ಗೌಡ ತಾಯಿ ಶಿವಲಿಂಗಮ್ಮನ ಉದರ ಗರ್ಭದಲ್ಲಿ ಜನಿಸಿ ಬಂದು ಕಣಗಿಲ ಮಠದ ಕಂತಿಯನ್ನು ಕಳೆದು ಓಡಿಸಿರ್ತಕ್ಕಂಥ ಬಿಜ್ಜರಿಗೆ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಜಗ್ಗಿನ ಬುಳನ ಸಿದ್ದೇಶ್ವರನು ಕೂಡ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಅದೇ ರೀತಿ ಯಾವ ಎನ್ನ ಮ್ಯಾಳಿಗೆ ದಾರಿ ದೀಪವಾಗಿರ್ತಕ್ಕಂಥ ಇದೇ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಅಲಕ್ನೂರು ಗ್ರಾಮದ ಕರೆ ಸಿದ್ದೇಶ್ವರನು ಕೂಡ ಇಂಥ ಸಂದ ಸಂದಿಗೆ ವಂದಿಸುತ್ತಾ, ಅದೇ ರೀತಿ ಯಾವ ಎನ್ನ ಅಜ್ಞಾನ ಅನ್ನುವಂಥ ಕತ್ತಲೆಯನ್ನು ಹೊಡೆದೋಡಿಸಿ ಜ್ಞಾನದ ಬೆಳಕಿಗೆ ತಂದಿರತಕ್ಕಂಥ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕು ಕಡೆಹಳ್ಳಿ ಶಿವನಿಗೆ ಗ್ರಾಮದಲ್ಲಿ ಇರ್ತಕ್ಕಂಥ ಶಿವರಾಯ ಮಸ್ತರಿಗೂ ಕೂಡ ಇಂಥ ಸತ್ಯ ಸಂಘದೊಳಗ ನಿತ್ಯ ನಿರಂತರವಾಗಿ ಸ್ಮರಿಸಿಕೊಳ್ಳುತ್ತಾ, ಎನ್ನ ಕಲೆಗೆ ಬೆಲೆ ಕೊಟ್ಟು ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ
ಮಾಡಿ ಮಾಡಿ ಹೌದು ಹೌದು. ಯಾರಿಪ್ಪ ನನ್ನಪ್ಪ? ಯಾರಿಪ್ಪ? ಹಾ ಹಾ ಇವ್ರ ಯಾರಿಪ್ಪ? ಹೌದೌದು. ಅವ್ರ ಯಾರಿಪ್ಪ? ಹೌದ್ ಹೌದಾ. ಹಾ. ಸ್ಮರಿಸಿಕೊಳ್ಳುತ್ತ. ಇವ್ರ ಯಾರ್ರಿಪ್ಪ? ಹೌದೌದು. ಇವ್ರ ಯಾರ್ರಿಪ್ಪ? ಶಿವನಿಗೆ ಹೌದೌದ್ರಿಪ್ಪ. ಇವ್ರ ಯಾರ್ರಿಪ್ಪ ಗುರುಗಳು?
ಅದೇ ಕೊಣ್ಣೂರು ಗ್ರಾಮದ ಹನುಮಂತ ಮಾಸ್ತರ್ಗೂ ಕೂಡ ಒಂದು ಸಾರಿ ನಮಸ್ಕಾರಗಳನ್ನು ಹೇಳುತ್ತಾ ಯಾಕಂದ್ರ ಮಲ್ಲೋನ ಈ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಿಲಜಿ ಗ್ರಾಮದಲ್ಲಿ
ಹೇಳುತ್ತಾ. ಯಾಕ್ರಿ ಸರ? ಏನ್ ಮಾಡ್ಯಾರ?
ಅದನ್ನೇ ಹೇಳ್ತಾನೆ ಈಗ.
ಹೌದ್.
ಆ ನಂದಿ ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ
ಹೌದೌದು.
5 ದಿವಸ ಗಂಟ್ಲೆ ಕಾರ್ಯಕ್ರಮ ಇಟ್ಟುಕೊಂಡು ಒಂದು ದಿವಸ ಭಜನಾ ಆಯ್ತು, ಒಂದ್ ದಿವಸ ನಾಟಕ ಆಯ್ತು.
ಹಾ ಹಾ ಒಂದ್ ದಿವ್ಸ. ಹೌದೌದು.
ಇವತ್ತು ಡೊಳ್ಳಿನ ಪದಕ್ಕೆ ಬಂದು ನಿಂತದ.
ನಿತ್ತದರಿಪ್ಪ.
ಯಾವ್ದು ಇದೇ ಗ್ರಾಮದ ನಿಲಜಿ ಗ್ರಾಮದ ಒಂದು, ನಮ್ಮದು ಅಲಕ್ನೂರ ಸಂಘ, ಎರಡು ಸಂಘಗಳನ್ನ ಕೂಡಿಸ್ಯಾರ ತಮ್ಮ.
ಹಾ ಹಾ
ಅದಕ್ಕಾಗಿ ಇವತ್ತಿನ ದಿವಸ ಏನಾಗ್ತದಂದ್ರ ವ್ಯವಹಾರ
ಏನಕ್ಕದ ವ್ಯವಹಾರ?
ನಿಲಜಿ ಗ್ರಾಮದೊಳಗ ಒಂದು ಡೊಳ್ಳಿನ ಪದ, ಭಜನಾ ಪದ, ಪ್ರವಚನ, ಕೀರ್ತನೆಗಳು ಇವನ್ ಏನಾದ್ರು ಕೂಡ್ಸಿರಪ್ಪ ಅಂದ್ರ ಕೂತ್ ಕೇಳೋರು ಕಡಿಮೆ ಅದಾರ.
ಹೌದು. ಹೌದೌದೌದೌದು. ಹಾ ಹಾ
ಅದೇ ಈ ಡೊಳ್ಳಿನ ಪದ, ಪ್ರವಚನ, ಭಜನಾ ಪದ ಬಿಟ್ಟು ನಾಟಕ, ಆರ್ಕೆಸ್ಟ್ರಾ ಹೇಳ್ರಂದ್ರ ಇಲ್ಲಿ ಕುಂಡ್ರಾಕ ಜಾಗ ಸಾಲಂಗಿಲ್ಲ, ಸೈಕಲ್ ಮೋಟರ್ ಹಚ್ಚಕ್ಕೂ ಜಾಗ ಸಾಲಂಗಿಲ್ಲ.
ಸಾಲಂಗಿಲ್ಲ ಸಾಲಂಗಿಲ್ಲ.
ಯಾಕಪ್ಪ ಅಂತ ಕೇಳಿದ್ರ, ಇದು ಆರ್ಕೆಸ್ಟ್ರಾ ನಾಟಕ ಅನ್ನೋದು ಏನು ಬರ್ತದ ನೋಡ ಮಲ್ಲೋನ, ಇದು ಬೆಂಟೆಕ್ಸ್ ಬಂಗಾರ ಇದ್ದಂಗ ಇದು.
ಯಾಕ್ರಿಪ್ಪ? ಹಾ ಹಾ ಹೌದೌದೌದು.
ಏನಿದ್ದಂಗ?
ಬೆಂಟೆಕ್ಸ್.
ಬೆಂಟೆಕ್ಸ್ ಇದ್ದಂಗ ಇದು.
ಹೌದು.
ಈ ಡೊಳ್ಳಿನ ಪದ, ಭಜನಾ ಪದ, ಇವು ಕೀರ್ತನೆ ಭಜನೆಗಳು ಏನು ಬರ್ತಾವ ನೋಡು, ಇವು ಚೊಕ್ಕ ಬಂಗಾರ ಇದ್ದಂಗ.
ಚೊಕ್ಕ. 24 ಕ್ಯಾರೆಟ್.
ದಯದಾರು ವಿಚಾರ ಮಾಡ್ರಿ, ಯಾಕೆ ಈ ಮಾತು ಹೇಳ್ಬೇಕಾಗ್ಯದ?
ಯಾಕ್ರಿಪ್ಪ?
ಈಗ ಚೊಕ್ಕ ಬಂಗಾರ ತಗೋಬೇಕಂದ್ರ ರೊಕ್ಕ ಎಟ್ಟದ?
ಹಾ, ಬಾಳ ಅದರಿಪ್ಪ.
70ರಿಂದ 80 ಸಾವಿರ ರೂಪಾಯಿ ಅದ.
ಹೌದೌದು.
ಆ 70ರಿಂದ 80 ಸಾವಿರ ರೂಪಾಯಿ ಕೊಟ್ಟು ಅದನ್ನ ಕೊಳ್ಳಾಕ ಹಾಕೊಂಡ್ ತಿರ್ಗಾಡುದು ಏನದ ಅಂತ ಹೇಳಿ 200-300 ರೂಪಾಯಿದಾಗ ಬೆಂಟೆಕ್ಸ್ ಹಾಕೊಂಡ್ ತಿರ್ಗಾಡೋ ಮಂದಿ ಭಾಳ ಅದ ಈಗ.
ಹಾ ಹಾ ಬಾಳ ಅದರಿಪ್ಪ ಈಗ.
ಹಂಗ ಈ ಡೊಳ್ಳಿನ ಪದ, ಭಜನಾ ಪದ ಇವು ಚೊಕ್ಕ ಬಂಗಾರ ಇದ್ದಾವು, ಇವು ತಲೆಗೆ ಹತ್ತಂಗಿಲ್ಲ ಯಾರಿಗೆ.
ಹಾ ಹಾ ಹೌದೌದೌದೌದೌದು.
ಇತ್ರನ್ನ ಕೂತ್ ಕೇಳೋರು ಕಡಿಮೆ ಅದಾರ.
ಕಡಿಮೆ ಅದಾರಿಪ್ಪ.
ಇವು ಆರ್ಕೆಸ್ಟ್ರಾ ನಾಟಕ ಇವು ಆ ಗದ್ದದಾಗ ಗುಬ್ಬಿ ಎಬ್ಬಿಸಿ ಕೂಗ್ ಹೊಡೆದು ಹೋಗೋದಾಗದ.
ಹಾ
ಇವು ಬೆಂಟೆಕ್ಸ್ ಬಂಗಾರ ಇದ್ದಂಗೆ ಇವ್ರನ್ನ ಎಲ್ಲಾರು ಹಾಕೋತಾರ, ಎಲ್ಲಾರು ಕೂತ್ ಕೇಳ್ತಾರ.
ಹೌದೌದೌದೌದೌದು.
ನನ್ನ ಆತ್ಮೀಯ ಬಂಧುಗಳೇ, ಏನಾಗ್ಲಕತ್ತದ?
ಏನ್ರಿಪ್ಪ?
ಈ ಡೊಳ್ಳಿನ ಪದ, ಭಜನಾ ಪದ, ಕೀರ್ತನೆಗಳು ಹೆಂಗ ಕಡಿಮೆ ಆಗ್ಲಕತ್ತಾವ ನೋಡು.
ಹಾ
ಭೂಮಿ ಮೇಲೆ ಕರ್ಮ ಅನ್ನುವಂಥದ್ದು ಹೆಚ್ಚಾಗ್ಲಕತ್ತದ, ಧರ್ಮ ಅಂತಕ್ಕಂಥದ್ದು ಕಡಿಮೆ ಆಗ್ಲಕತ್ತದ.
ಹೌದೌದೌದು.
ಯಾಕಂದ್ರ ಕಾಲ ಸೂಕ್ಷ್ಮ ಅನ್ನದ.
ಸೂಕ್ಷ್ಮ ಅಂದ್ರಿಪ್ಪ.
ಅದನ್ನ ಮುಂದಿನ ಸಂಧಿಗೆ ಹೇಳೋದದ.
ಹೌದೌದು.
ಅದಕ್ಕೆ 365 ದಿನದೊಳಗೆ ಮಾಡಿರ್ತಕ್ಕಂಥ ಕರ್ಮಗಳು ನಾವು ಒಂದು ದಿವಸ ಭಗವಂತನ ನಾಮಸ್ಮರಣೆಯಿಂದ ಮಾಡೋದಾಗಲಿ, ಕೂತು ಕೇಳೋದ್ರಿಂದ ಆಗಲಿ, ಆ ಮಾಡಿರ್ತಕ್ಕಂಥ ಪಾಪಗಳ ನಶಿಸಿ ಹೋಗ್ತಾವತ್ತೇಳಿ ಹಿರಿಯರು ಹೇಳ್ಕೊತ ಬಂದಾರ.
ಹಾ ಹಾ ಹೌದೌದು. ಹೌದೌದು.
ನಮ್ಮ ಸರ್ಜೋಡಿ ಇನ್ನೀಗ ನಿಲ್ಜಿ ಮೇಳ್ನವರು ನಿಮ್ ಹಡದಾರ ಫಸ್ಟಿಗೆ ಬಂದು ಪ್ರಥಮದಲ್ಲಿ ಬಂದು ಕೂರ್ಗಿ ಕೋಳ ಕಟ್ಟ್ಯಾರ.
ಹೌದ್ ಹೌದಾ. ಕಟ್ಟ್ಯಾರ ಕಟ್ಟ್ಯಾರ.
ಆ ನಿಲ್ಜಿ ಮೇಳ್ನಲ್ಲಿ ನಮ್ಮ ಸಿದ್ದು ಮಾಸ್ತರ್ ಸುಟ್ಟಟ್ಟಿ ಅವರು ಮಾತಾಡ್ಲಕ್ ಬಂದಾರ.
ಹೌದೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಈಗ ಸಾಕಷ್ಟು ಮೇಳಗಳು ತಿರುಗಾಡಿ ಮಾತಾಡ್ತಕ್ಕಂಥವ್ರು ಸಿದ್ದು ಮಾಸ್ತರ್ ಅದಾರ.
ಹಾ ಹಾ
ನಾವು ಇದು ಒಂದು ಮೇಳ್ನಾಗ ಮಾತಾಡ್ತಕ್ಕಂಥವ್ರು ನಾವಿದ್ದೇವಿ.
ಹೌದೌದೌದು. ಹೌದು.
ಇವತ್ತು ನಾವು ತಪ್ಪಿರ ನಡೀತದ ಕರೆ, ನಮ್ಮ ಸಿದ್ದು ಮಾಸ್ತರ್ ತಪ್ಪೋದಲ್ಲ.
ಅವ್ರ ಹಂಗ್ಯಾಂಗ್ರಿಪ್ಪ ಅದು?
ನಾವು ತಪ್ಪ್ರ ತಿದ್ದಿ ಬುದ್ಧಿ ಹೇಳೋದಾಗದ ನಮ್ಮ ಸರ್ಗೆ ಅದ.
ನಡೀತದ. ಹೌದೌದೌದು.
ಯಾಕಂದ್ರ ನಮ್ಗೆ ದೊಡ್ಡವ್ರ ಅದಾರ, ದೊಡ್ಡ ಸ್ಥಾನದಾಗ ಇಡೋನು ಸರ್ ದೊಡ್ಡವರಾಗೇ ಇರ್ಲಿ.
ಹೌದೌದೌದೌದೌದು.
ತಪ್ಪಾಗ್ತಕ್ಕಂಥವು ಎಲ್ಲರಿಗೂ ಸಹಜ ಅದಾವ, ದೊಡ್ಡವ್ರು ಇರ್ಲಿ ಸಣ್ಣವ್ರು ಇರ್ಲಿ.
ಹಾ ಹಾ
ಆದ್ರೂ ಇವತ್ತಿನ ದಿವಸ ಸಣ್ಣ ಹುಡುಗರಾಗಿ ನಾವು ಒಂದು ಹೆಚ್ಚಾರ್ತಿ ತಪ್ಪು ಮಾಡಿದ್ರು ಅದನ್ನ ತಿದ್ದಿ ಮುಂದಕ್ಕೆ ನುಗ್ಗಿಸುವಂತ ಕೆಲಸ ಸಿದ್ದು ಮಾಸ್ತರ್ ಮಾಡೋದದ.
ಗುರುಗಳದು ಹೌದೌದು.
ಆ ಮುಂದಿನ ಸಂಧಿಗೆ ಬಂದು ಏನು ವಿಷಯ ಇಡ್ತಾರೋ, ಏನು ಹಾಲು ಮತದೊಳಗೆ ಪ್ರಶ್ನೆ ಚರ್ಚೆ ಮಾಡ್ತಾರೋ, ಪ್ರಥಮದಲ್ಲಿ ಬಂದು ಕುರಿಗೆ ಕೊಳ ಕಟ್ಟಾರಪ್ಪ ಅಂದ್ರ ಏನ್ ಮಾಡ್ತಾರೋ ಅವರು ವಿಷಯ ಇಟ್ರಂದ್ರ ವಿಷಯ ಹಿಡಿಯೋನು, ಪ್ರಶ್ನೆ ಹಾಕಿರಪ್ಪ ಅಂತಂದ್ರ
ಏನ್ರಿಪ್ಪ? ಹೌದೌದು. ಹಾ ಹಾ ಪ್ರಶ್ನೆ ಉತ್ತರ ಕೊಡುನು.
ಆ ಭಗವಂತ ಎಷ್ಟು ಬುದ್ಧಿ ಕೊಟ್ಟಾನ ಅಷ್ಟು ಉತ್ತರ ಹೇಳೋನು. ಬಂದ್ರ ಹೇಳೋದದ, ಬರ್ಲಿಲ್ಲ ಅಂದ್ರ ಇಲ್ಲ.
ಹೌದ್ ಹೌದು.
ಇಲ್ಲ ಅಂತ ಹೇಳೋದದ.
ಹೌದೌದು.
ಅದಕ್ಕಾಗಿ ಬಹಳ ಮಾತಾಡಿ ಆ ದೈವಿಕ ವಾಜ್ಯಕ್ಕೆ ಹೋಗೋದು ಬೇಡ. ಮುಂದಿನ ಸಂಧಿಗೆ ನಮ್ಮ ಸರ್ ಏನ್ ಅಂತಕ್ಕಂಥದ್ದು ಮತ್ತೆ ಕಮಿಟಿ ಅವರು ಆ ಡೊಳ್ಳಿನ ಪದ ಹಿಂಗೆ ನಡೆಸಿರತ್ತ ಒಂದು ನಿರ್ಣಯ ಬಂದು ಕೊಟ್ರು ಏನು ಅಭ್ಯಂತರ ಇಲ್ಲ.
ಹಾ, ಏನ್ ಅಡ್ಡಿ ಇಲ್ಲ.
ಈಗ ನಾವು ಪ್ರಶ್ನೆ ಮಾಡಬೇಕು, ಏನು ವಿಷಯ ಇಡಬೇಕು, ಅವ್ರು ಒಂದು ಮಾಡೋದೊಂದು ಆಗ್ತದ, ನೀವು ಹೇಳೋದೊಂದು ಆಗ್ತದ.
ಹಾ.
ನೀವು ಒಬ್ರು ಬರ್ತೀರಿ ಅಂತ ಬರೀ ಹಾಡ್ರತ್ತೀರಿ, ಇನ್ನೊಬ್ರು ಬರ್ತಾರೋ ವಿಷಯ ಇಡಿರ್ತಾರೋ, ಇನ್ನೊಬ್ರು ಬರ್ತಾರೋ ಪ್ರಶ್ನೆ ಮಾಡಿರ್ತಾರೋ.
ಹಾ. ಹೌದ್. ಹೌದು.
ನಾಲ್ಕು ಮಂದಿ ಮಾತಾಡ್ಕೊಂಡು ಏನ್ ಮಾತಾಡ್ಬೇಕು ಏನ್ ಹಾಡ್ಬೇಕಾಗ್ಯದ ಅಂತಕ್ಕಂಥದ್ದು ಒಬ್ರು ಯಾರು ಬಂದ ಸೂಕ್ಷ್ಮವಾಗಿ ಮೈಕ್ನಾಗ ಹೇಳಿದ್ರೆ
ಒಳ್ಳೇದಾಗ್ತದ.
ಅದೇ ರೀತಿ ನಾವು ಮತ್ತೆ ಸಿದ್ದು ಮಸ್ತವ್ರು ನಡ್ಸ್ಕೊಂಡು ಹೋಗ್ತೇವೆ ಅಂತಕ್ಕಂಥ ಒಂದು ಭರವಸೆ ಇಟ್ಕೊಂಡು ಆ ಉಳಿದಿರ್ತಕ್ಕಂಥದ್ದು ಒಂದು ಒಂದು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಮೇಲೆ ಪಾಳೆ ಹೋಗ್ತದ.
ಹೌದೌದು. ಹೌದೌದೌದೌದೌದೌದು.
Lakkanur ಜಗದೋಳು ಕೀರ್ತಿ ಸಾರದ. ಖರೆ ಸಿದ್ಧನ ಮುಕ್ತಿ ಮಂದಿರ ಅಲ್ಲಿ ಬಂದ ಸಿಗತಾರ. ಶುನಿಗೆ ಶಿವರ ಹಿಡದ ಗುರುವಿನ ಪಾದ ಕವಿ ಬರದ. ಶುನಿಗೆ ಶಿವರ ಹಿಡದ ಗುರುವಿನ ಪಾದ. ಹೊಡಿ ಹೊಡಿ ಹೊಡಿ.
ದಯವಿಟ್ಟು ದರ್ಶನ ಕೊಡು ಗುರುನಾಥ, ದಯವಿಟ್ಟು ದರ್ಶನ ಕೊಡತೇನ.
ಸಂತಿಗೆ ಬಂದಾಗ ಬೆಟ್ಟಾದಿ ನನ್ನ ಗೆಳತಿ, ಸಂತಿಗೆ ಬಂದಾಗ ಬೆಟ್ಟಾದಿ ನನ್ನ ಗೆಳತಿ. ಹಾಳ ಜೀವ ಉಳದೈತಿ ಊರಾಗ ನನ್ನ ಗೆಳತಿ, ಹಾಳ ಜೀವ ಉಳದೈತಿ ಊರಾಗ.
ದಯವಿಟ್ಟು ದರ್ಶನ ಕೊಡತೇನ.